ಮಹಾಭಾರತ ಯುದ್ಧ ಆದಮೇಲೆ ಅರ್ಜುನ ಶ್ರೀಕೃಷ್ಣನ್ ಕೇಳ್ತಾನಂತೆ, ಯಾಕೆ ಒಳ್ಳೆಯವರಿಗೆ ಕೆಟ್ಟದಾಗತ್ತೆ, ಯಾಕೆ ಧರ್ಮದಿಂದ ನಡ್ಕೊಳ್ಳೋರೇ ಇಷ್ಟೊಂದೆಲ್ಲ ಅನುಭವಿಸಬೇಕು ಅಂತ. ಶ್ರೀಕೃಷ್ಣ ಮಾರುವೇಷದಲ್ಲಿ ಅರ್ಜುನನ್ ಕರ್ಕೊಂಡು ಹೋಗ್ತಾನೆ ಒಬ್ಬ ಧನಿಕನ ಮನೆಗೆ. ಇರೋಕೆ ಜಾಗ ಕೇಳ್ತಾನೆ. ಧನಿಕ ಮನೇಲಿ ಜಾಗ ಇಲ್ಲ, ಅಲ್ಲೊಂದು ಕೊಟ್ಟಿಗೆ ಇದೆ, ಅಲ್ಲಿ ಹೋಗಿರ್ಬೋದು ಅಂತ ಹೇಳ್ತಾನೆ. ಅಲ್ಲಿ ಹೋದರೆ ಕೊಟ್ಟಿಗೆ ಎಲ್ಲ ಮುರಿದೋಗಿರುತ್ತಂತೆ. ಶ್ರೀಕೃಷ್ಣ ಆ ಕೊಟ್ಟಿಗೆನ ರಿಪೇರಿ ಮಾಡ್ತಾನೆ, ಅಲ್ಲೇ ಇರ್ತಾನೆ. ಮುಂದಿನ ದಿನ ಹೊರಟು ಬಿಡ್ತಾನೆ. ಹೊರಟು ಇನ್ನೊಬ್ಬ ಬಡವನ ಮನೆಗೆ ಹೋಗ್ತಾನಂತೆ. ಇರೋಕೆ ಜಾಗ ಕೊಡಿ ಅಂತ ಕೇಳ್ತಾನೆ. ಬಡವ ನಾನು ಮನೆ ಒಳಗಡೆನೇ ಇರಿ ಅಂತ ಸತ್ಕಾರ ಮಾಡಿ ಮನೆ ಒಳಗಡೆ ಇಸ್ಕೊಂತಾನೆ. ಅವ್ರಿದ್ದಾಗ್ಲೇ ಅವ್ರ ಮನೇಲಿ ಇದು ಒಂದೇ ಒಂದು ಹಸು ತೀರ್ಕೊಂಡು ಬಿಡುತ್ತೆ. ಅರ್ಜುನ ನೆಕ್ಸ್ಟ್ ದಿನ ಕೇಳ್ತಾನೆ, ಅಲ್ಲ ಕೃಷ್ಣ, ಅವ್ನು ನಮ್ಮನ್ನ ಕೊಟ್ಟಿಗೆಯಲ್ಲಿ ಇರಿ ಅಂತ ಅವಮಾನದಿಂದ ಹೇಳ್ಬಿಟ್ಟ, ಅವನಿಗೆ ನೀನು ಕೊಟ್ಟಿಗೆನ ರಿಪೇರಿ ಮಾಡಿಕೊಟ್ಟೆ, ಅದೇ ನಮ್ಮನ್ನ ಮನೆ ಒಳಗಡೆ ಬಿಟ್ಟ ಬಿಟ್ನಲ್ಲ, ಅವನ ಹಸು ಸಾಯೋಕೆ ನೀನು ಬಿಟ್ಬಿಟ್ಟೆ, ಏನಿದು ಅಂತ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾನಂತೆ, ಆ ಮುರಿದೋಗಿರೋ ಕೊಟ್ಟಿಗೆ ಕೆಳಗಡೆ ಬಹಳ ಬಂಗಾರ ಇತ್ತು. ಇವನೇನಾದ್ರು ನಾನು ಅದನ್ನು ರಿಪೇರಿ ಮಾಡದೆ ಹೋಗಿದ್ರೆ ನೀವು ರಿಪೇರಿ ಮಾಡ್ಸೋಕೆ ಹೋದಾಗ ಆ ಬಂಗಾರ ಸಿಕ್ಬಿಡ್ತಿತ್ತು, ಈಗ ಸಿಗೋದಿಲ್ಲ. ಇನ್ನು ಆ ಬಡವನ ಮನೆಗೆ ಯಮರಾಜ ಬಂದಿದ್ದ, ಅವನ ಹೆಂಡತಿ ಇಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ. ನಾನು ಅವ್ರುಗಳ ಬದಲು ಹಸುನ ತಗೊಂಡು ಹೋಗು ಅಂತ ಅಂದೆ, ಅವನು ಹಸುನ ತಗೊಂಡು ಹೋದ ಅಂತ. ಜೀವನದಲ್ಲಿ ಎಷ್ಟೊಂದು ಒಳ್ಳೇದಾಗ್ತಾ ಇರಬೇಕಾದ್ರೆ ಒಂದು ಕೆಟ್ಟದಾಗೋದು ಒಳ್ಳೇದಕ್ಕೆ ದಾರಿ ಮಾಡ್ಕೊಡೋದಕ್ಕಂತೆ. ಪ್ರತಿಯೊಂದು ಹೇಗೆ ವರ್ಕ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ನಾವು ಅದ್ರ ಹಿಂದೆ ಇರೋ ನೋವು ನೋಡ್ತೇವೆ ಹೊರತು ಅದ್ರ ಹಿಂದೆ ಇರೋ ರೀಸನ್ ಗೊತ್ತಾಗೋದಿಲ್ಲ, ನಾವು ನೋಡೋದಿಲ್ಲ. ಕೆಟ್ಟದಾದಾಗ ನಾವು ಸರಿ ಇದ್ದಾಗ ಒಂದ್ಸರಿ ಯೋಚನೆ ಮಾಡಬೇಕಾಗಿರುತ್ತೆ, ಅದೇನೋ ಒಂದು ರೀಸನ್ಗೆ ಆಗಿದೆ ಅಂತ ಯೋಚನೆ ಮಾಡಿ.